ವೀಕ್ಷಕರ ನಮಸ್ಕಾರ. Rcb ತಂಡಕ್ಕೆ ಬಿಗ್ ಶಾಕ್ ಕೊಟ್ಟ ವಿರಾಟ್ ಕೊಹ್ಲಿ. ಹೌದು ವೀಕ್ಷಕರೇ, ಇದೀಗ ದುಬೈನಿಂದ Virat kohli ಅವರು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದು, ಹಾಗೆ ವೀಕ್ಷಕರೇ Rcb ತಂಡದ ಅಭಿಮಾನಿಗಳಿಗೆ ಇದೀಗ ಬಿಗ್ ಶಾಕ್ ಎದುರಾಗಿದೆಯಾ. ಹಾಗಿದ್ದರೆ ವೀಕ್ಷಕರೇ, ಈ ಒಂದು ವಿಡಿಯೋ ಕೊನೆಯವರೆಗೂ ನೋಡೋದಕ್ಕಿಂತ ಮುಂಚಿತವಾಗಿ ನೀವು ನಿಜವಾದ Virat kohli ಮತ್ತು Rcb ತಂಡದ ಅಭಿಮಾನಿಗಳಾಗಿ ಕಂಡು ಬಂದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ದಯವಿಟ್ಟು comment ಬಾಕ್ಸಲ್ಲಿ ಇನ್ನು Virat kohli ಅವರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಎಷ್ಟು ವರ್ಷಗಳ ಕಾಲ ಆಡಬೇಕೆಂದು ದಯವಿಟ್ಟು comment ಮಾಡಿ ತಿಳಿಸಿ. ವೀಕ್ಷಕರೇ, ಬೆಂಗಳೂರು ತಂಡದ ಪ್ರಮುಖ ಬ್ಯಾಟ್ಸ್ಮನ್ ಆಗಿದ್ದ Virat kohli ಅವರು ಇದೀಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಮತ್ತೊಂದು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, Virat kohli ಅವರು ಮೊನ್ನೆ ನಡೆದಿದ್ದ ಶ್ರೀಲಂಕಾ ವಿರುದ್ಧದ ODI ಸರಣಿಯಲ್ಲಿ ಕಳಪೆ ಬ್ಯಾಟಿಂಗ್ ಆಡಿದರು. ಹೌದು ವೀಕ್ಷಕರೇ, ಈ ಒಂದು ಸರಣಿಯ ಮುಕ್ತಾಯದ ಬಳಿಕ Virat kohli ಅವರು ಮತ್ತೆ ದುಬೈಗೆ ಎಂಟ್ರಿ ಕೊಟ್ಟರು. ಆದರೆ ವೀಕ್ಷಕರೇ, ಇದೀಗ ದುಬೈನಲ್ಲಿದ್ದ Virat kohli ಅವರು ಮತ್ತೊಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, Rcb ತಂಡದ ಪರ ಕೊಹ್ಲಿ ಅವರು ಸತತವಾಗಿ 17 ಸೀಸನ್ಗಳು ಆಡುತ್ತಾ ಬಂದಿದ್ದು, ಹಾಗೆ ಬೆಂಗಳೂರು ತಂಡಕ್ಕೆ ಪ್ರಮುಖ ಕೊಡುಗೆಗಳ ಜೊತೆಗೆ ದಾಖಲೆಗಳನ್ನು ಕೂಡ ಬರೆದು ಹಾಕಿದ್ದಾರೆ. ಹೌದು, Rcb ತಂಡದ ಪರ Virat kohli ಅವರು ಆಡಿದಂಥ 17 ಸೀಸನ್ಗಳಲ್ಲಿ 8004 ರನ್ಸ್ ಕಲೆ ಹಾಕಿದ್ದು, ಹಾಗೆ ವೀಕ್ಷಕರೇ 252 ಮ್ಯಾಚ್ಗಳನ್ನು Virat kohli ಅವರು ಆಡಿದ್ದಾರೆ. ಇದರಲ್ಲಿ ವೀಕ್ಷಕರೇ ಒಟ್ಟಾರೆಯಾಗಿ 8 ಸೆಂಚುರಿ ಸಿಡಿಸಿದ್ದು, ಹಾಗೆ ವೀಕ್ಷಕರೇ 55 ಫಿಫ್ಟೀಸ್ಗಳು ಒಳಗೊಂಡಿವೆ. ಇನ್ನು ಹಾಗೆ ಈ ಒಂದು ಸ್ಕೋರ್ ಕಾರ್ಡಲ್ಲಿ 705 ಬೌಂಡ್ರಿಗಳು ಒಳಗೊಂಡಿದ್ದು, ಹಾಗೆ 272 ಸಿಕ್ಸರ್ಗಳು ಒಳಗೊಂಡಿವೆ. ಇನ್ನು ವೀಕ್ಷಕರೇ, ಇವರ ಬ್ಯಾಟಿಂಗ್ ಎವರೇಜ್ 38.66 ಇದ್ದರೆ, ಹಾಗೆ ಇವರ ಒಂದು ಸ್ಟ್ರೈಕ್ ರೇಟ್ 131.97 ಇದೆ. ಹೌದು, ಇದೇ ಒಂದು 2024ರ ಸೀಸನ್ನಲ್ಲಿ Virat kohli ಅವರು ತಮ್ಮ ಸ್ಟ್ರೈಕ್ ರೇಟ್ ಜೊತೆಗೆ ಉತ್ತಮವಾದ ಬ್ಯಾಟಿಂಗ್ ನೀಡಿದ್ದರು. ಇನ್ನು ಅದಾದ ಬಳಿಕ T20 world ಕಪ್ನಲ್ಲಿ ಕೇವಲ ಒಂದು ಮ್ಯಾಚ್ನಲ್ಲಿ ಮಾತ್ರ Virat kohli ಅವರು ಆಡಿದರು. ಹೌದು, ಕೊನೆಯ ಫೈನಲ್ ಪಂದ್ಯದಲ್ಲಿ Virat kohli ಅವರು ಟೀಮ್ ಇಂಡಿಯಾ ತಂಡಕ್ಕೆ ಆಸರೆಯಾಗಿ ಆ ಒಂದು ಫೈನಲ್ ಪಂದ್ಯವನ್ನು ಗೆಲ್ಲಲು ನೆರವಾಗಿದ್ದರು. ಆದರೆ ಇದೀಗ ಮೊನ್ನೆ ನಡೆದಂಥ ODI ಸರಣಿಯಲ್ಲಿ ಶ್ರೀಲಂಕಾ ನಾಡಲ್ಲಿ Virat kohli ಅವರು ಸ್ಪಿನ್ ದಾಳಿಗೆ ನೆಲಕಚ್ಚಿದರು. ಹೌದು, ಈ ಒಂದು ಕಳಪೆ ಬ್ಯಾಟಿಂಗ್ ಪ್ರದರ್ಶನದ ಮೂಲಕ ತಮ್ಮ ಅಭಿಮಾನಿಗಳಿಗೆ ನಿರಾಶೆಯನ್ನು ಉಂಟು ಮಾಡಿದರು. ಆದರೆ ಇದೀಗ ಆ ಒಂದು ಇನ್ನಿಂಗ್ಸ್ಗಳನ್ನು ಅಭಿಮಾನಿಗಳು ಮರ್ತರೆ ಇದೀಗ ಮತ್ತೆ Virat kohli ಅವರು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಕೊಹ್ಲಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು, ಕೆಲವೊಂದಿಷ್ಟು ವರ್ಷಗಳಿಂದ ನಾನು Rcb ತಂಡಕ್ಕೆ ಆಡುತ್ತಾ ಬಂದಿದ್ದೇನೆ. ಹೌದು, ಸತತ ಪ್ರಯತ್ನಗಳು ಮಾಡಿದರೂ ಕೂಡ ಆ ಒಂದು ತಂಡದಲ್ಲಿ ಒಂದು ಟ್ರೋಫಿಯನ್ನು ಕೂಡ ಗೆಲ್ಲಿಸಿಕೊಟ್ಟಿಲ್ಲ. ಇನ್ನು ಮತ್ತು ನಾನು ಕೂಡ ನಾಯಕತ್ವವನ್ನು ವಹಿಸಿದಾಗ Rcb ತಂಡವು ಫೈನಲ್ ಹಂತಕ್ಕೆ ತಲುಪಿತ್ತು. ಆದರೆ ಆ ಒಂದು ಹಂತದಲ್ಲೂ ಕೂಡ ನಾವು ಫೈನಲ್ ಪಂದ್ಯದಲ್ಲಿ ಹೀನಾಯವಾಗಿ ಸೋಲು ಕಾಣಬೇಕಾಯಿತು. ಮತ್ತು ಈ ಒಂದು ಸೀಸನ್ನಲ್ಲೂ ಕೂಡ ಸತತವಾಗಿ ಪಂದ್ಯಗಳನ್ನು ಗೆದ್ದುಕೊಂಡು ಪ್ಲೇ ಆಫ್ ಹಂತಕ್ಕೆ ಎಂಟ್ರಿ ಕೊಟ್ಟಿದ್ದೆವು. ಹೌದು, ನಮ್ಮ ಟೀಮ್ ಎಫರ್ಟ್ನಿಂದ ನಾವು ಸತತವಾಗಿ ಪ್ರಯತ್ನ ಮಾಡುತ್ತಾ ಬಂದಿದ್ದೇವೆ. ಆದರೆ ನಮ್ಮ ಲಕ್ನಿಂದ ನಾವು ಫೈನಲ್ ಪಂದ್ಯವನ್ನು ಗೆಲ್ಲಲು ಆಗುತ್ತಿಲ್ಲ. ಆದರೆ ಇನ್ನು ಮುಂಬರುವಂಥ 2025ರಲ್ಲಿ ನಾವು ಗೆಲ್ಲಲು ಪ್ರಯತ್ನಿಸುತ್ತೇವೆ. ಆದರೆ ಅದಕ್ಕೂ ಮುಂಚಿತವಾಗಿ Rcb ತಂಡದ ಮ್ಯಾನೇಜ್ಮೆಂಟ್ ನನ್ನನ್ನು ರಿಟೈನ್ ಮಾಡುತ್ತಾ ಅಥವಾ ಇಲ್ಲವೇ ಎಂಬುದನ್ನು ಕಾಯ್ದು ನೋಡಬೇಕು. ಹೌದು, ನನ್ನ ಪ್ರಕಾರ Rcb ತಂಡವು ನನ್ನನ್ನು ರಿಟೈನ್ ಮಾಡಿಕೊಳ್ಳಬಹುದು ಮತ್ತು ಒಂದು ವೇಳೆ Rcb ತಂಡವು ನನ್ನನ್ನು ರಿಟೈನ್ ಮಾಡಿಕೊಳ್ಳದಿದ್ದರೆ ನಾನು ಬೇರೆ ತಂಡಕ್ಕೆ ಕೂಡ ಆಡಬಹುದು. ದಯವಿಟ್ಟು ಫ್ಯಾನ್ಸ್ಗಳು ಬೇಜಾರನ್ನು ಮಾಡಿಕೊಳ್ಳಬೇಡಿ. ಹೌದು, ನಾನು ಬೇರೆ ತಂಡಕ್ಕೆ ಆಡಿದರೆ ಇದೇ ರೀತಿ ಸಪೋರ್ಟ್ ಮಾಡಿ ಮತ್ತು ಇನ್ನೊಂದು ತಂಡದಲ್ಲೂ ಕೂಡ ಇದೇ ರೀತಿಯಾಗಿ ಸತತ ಪ್ರಯತ್ನ ಮಾಡಿ ರನ್ಗಳನ್ನು ಕಲೆ ಹಾಕುತ್ತೇನೆ. ಹೌದು, ನಾನು ಯಾವುದೇ ಒಂದು ತಂಡದಲ್ಲಿ ಆಡಿದರೂ ಕೂಡ ನನ್ನ ಪ್ರಯತ್ನವನ್ನು ನಾನು ಮಾಡುತ್ತೇನೆ. ನೋಡೋಣ, ಮುಂದಿನ ವರ್ಷ ನಾನು Rcb ತಂಡದಲ್ಲೂ ಕೂಡ ಆಡಬಹುದು ಅಥವಾ ಬೇರೆ ತಂಡದಲ್ಲೂ ಕೂಡ ಕಾಣಿಸಿಕೊಳ್ಳಬಹುದು. ನಿಮ್ಮ ಒಂದು ಸಪೋರ್ಟ್ ಇದೇ ರೀತಿ ಇರಲಿ ಎಂದು Virat kohli ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಈ ರೀತಿಯಾಗಿ Rcb ತಂಡದ ದತ್ತು ಮಗ ಆದ Virat kohli ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರು, ಇದಾಗಿತ್ತು Virat kohli ಅವರು ನೀಡಿದಂಥ ಸ್ಫೋಟಕ ಹೇಳಿಕೆಯ ನ್ಯೂಸ್.